पुलिस से कि काम ही नहीं कर पाओगे नहीं नहीं मैं कर सकूंगा मैं नहीं परवागे दीजिए सर हम से ओके ये बैंक ऑफरिंग है ये तो जस्ट स्टार्टिंग है वो या ये बिजनेस स्टार्ट करेंगे सर ये बेनिफिट्स है और सो ऐसे ये अच्छी बात है आप रिसीव करेंगे कवर कर देंगे ना दैट्स योर डीसी ನಮ್ ವಿಧಾಯಕ ರವೀಂದ್ರ ಸಿಂಗ್ ಭಾಟಿಸ ಸಂಘ ಬೆಳಗ ಮೈಸೂರು ಇಂದ ನಾವು ಒಂದು ಗ್ಯಾಪ್ ನ ಕೊಡಕ್ ಬಂದಿದ್ವಿ ಮದುವೆ ಕೊಡಕ್ ಬಂದಿದೀವಿ ನಮ್ ಡಿ ಸಿ ಸೈಬರ್ನ ಕೊಟ್ಟಿದ್ದೀವಿ ರಾಜಸ್ಥಾನದಲ್ಲಿ ಒಂದು ಅರಾವಳಿ ಪರ್ವತಮಾಲೆ ಅಂತ ಒಂದು ಬೆಟ್ಟ ಇದೆ ಉದ್ದಕ್ಕೆ ಹೆಚ್ಚು ಕಡಿಮೆ ಆಯ್ ಆರ್ನೂರು ಕಿಲೋಮೀಟರ್ ಉದ್ದ ಇದೆ ಅದು ರಾಜಸ್ಥಾನ ಎಂ ಪಿ ಕೆ ಸೇರತ್ತೆ ಅದು ರಾಜಸ್ಥಾನ್ ಹೈಕೋರ್ಟಿಂದ ಆದೇಶ ಆಗೈತೆ ಎಂಬತ್ತು ನೂರು ಅಡಿ ಒಳಗಿರ್ಗ ನಾವು ಬೇಟ ತಿಳ್ಕೊಳ್ಳೋದು ಅದ್ರಲ್ಲಿ ಗುಡ ಗೊತ್ತೀವಿ ಗುಡ್ಡ ಇದ್ದಾಗ ಏನು ಮಾಡ್ತಾರೆ ಎಲ್ಲ ತೆಗೆದು ಬಿಸಾಕ್ಬಿಡ್ತಾರೆ ಬಿಡ್ತಾರೆ ಅಲ್ಲಿರೋ ಈ ಕನ್ಸ್ಟ್ರಕ್ಷನ್ ಅವರು ಎಲ್ಲ ಕಾಂಕ್ರೀಟ್ ಕಂಪನಿಯವರು ಅವರೆಲ್ಲ ಆಗಿ ಇಲ್ಲಿ ಪ್ರಯಾಣದ ಬಚಾವ್ ಮಾಡಕ್ಕೆ ನಾವು ಅಲ್ಲಿ ಬಂದು ಮನವಿನ ಕೊಟ್ಟಿದ್ದೀನಿ ನಮ್ಮ ಡಿ ಸಿ ಸಾಹೇಬರನ್ನ ದಯವಿಟ್ಟು ಗಮನಕ್ಕೆ ತಗೊಳ್ಳಿ ನಮ್ಮ ಕೈ ಬಗ್ಗೆದು ನಿಮ್ಮನ್ನ ತಮ್ಮನ್ನ ಮನವಿ ಮಾಡ್ತೀವಿ ಅದನ್ನು ನಮ್ಮ ರಾಜಸ್ಥಾನ ಸ್ಟೇಟ್ ಸರ್ಕಾರ ಮತ್ತು ನಮ್ಮ ಇಂಡಿಯಾ ಸರ್ಕಾರ ಪ್ರಧಾನಮಂತ್ರಿ ಸಾಹೇಬರು ಇದಕ್ಕೆ ಈ ಮಾತನ್ನ ಗಮನಕ್ಕೆ ತಗೋಬೇಕು ದಯವಿಟ್ಟು ನಾವು ಅದು ಮನವಿನಲ್ಲಿ ಕೊಟ್ಟಿದ್ದೀವಿ ಅದರ ಮೇಲೆ ವಿಚಾರ ಮಾಡಬೇಕು